ಸುಮಾರು ಇಪ್ಪತ್ತೆರಡು ತಾಲೂಕಿನಲ್ಲಿ ಕಂಪ್ಲೀಟ್ ಮಾಡಿದ್ದೇವೆ. ಇಪ್ಪತ್ತೆರಡು ತಾಲೂಕಿನಲ್ಲಿ ಸಂಪೂರ್ಣವಾಗಿ ಸ್ಕ್ಯಾನಿಂಗ್ ಮಾಡಿದ್ದೇವೆ. ಸೊ ಬರುವ ಡಿಸೆಂಬರ್ ಅಷ್ಟೊತ್ತಿಗೆ ಇದನ್ನು ಕಂಪ್ಲೀಟ್ ಮಾಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಇನ್ನು ಆರು ತಿಂಗಳಿದೆ, ಆರು ತಿಂಗಳಲ್ಲಿ ಇದನ್ನು ಮುಗಿಸ್ಬೇಕು. ಯಾವುದೋ ಕೆಲವು ತಾಲೂಕಲ್ಲಿ ಅತಿ ಹೆಚ್ಚು ಕಡ್ತ ಇರೋ ಕಡೆ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಬೇಕಾಗ್ಬೋದು. ಮ್ಯಾಕ್ಸಿಮಮ್ ಡಿಸೆಂಬರ್ಗೆ ಮುಗಿಸ್ಬೇಕು. ಕೆಲವು ತಾಲೂಕುಗಳು ಇನ್ನು ಮೂರು ತಿಂಗಳ ಒಳಗಡೆನೆ ಮುಗಿಸ್ಬೇಕು ಅಂತ ಹೇಳಿದ್ದಾನೆ. ಅಂದರೆ ಕಡಿಮೆ ಕಡ್ತ ಇರ್ತಕ್ಕಂಥವು ಮೂರು ತಿಂಗಳಲ್ಲಿ ಮುಗಿಸ್ಬೇಕು, ಸಾಧಾರಣ ಇರ್ತಕ್ಕಂಥವು ಆರು ತಿಂಗಳಲ್ಲಿ ಮುಗಿಸ್ಬೇಕು. ಯಾವುದಾದ್ರೂ ತೀರಾ ಎಕ್ಸೆಪ್ಷನ್ ಇದ್ದರೆ ಅದನ್ನು ಬೇಕಾದರೆ ಜನವರಿ ಫೆಬ್ರವರಿಗೂ ಎಕ್ಸ್ಟೆಂಡ್ ಮಾಡ್ಬೋದು. ಒಟ್ಟಾರೆ ಈ ತಿಂಗಳ ಈ ವರ್ಷದಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ಡಾಕ್ಯುಮೆಂಟ್ಗಳ ಸ್ಕ್ಯಾನಿಂಗ್ ಆಗಬೇಕು ಅಂತ. ಅದರ ಜೊತೆ ಜೊತೆಗೇನೆ ಜನಗಳಿಗೆ ನಾವು ಸ್ಕ್ಯಾನಿಂಗ್ ಮಾಡೋದು ಒಂದು ಕಡೆ, ಸ್ಕ್ಯಾನಿಂಗ್ ಯಾಕೆ ಮಾಡ್ತಾ ಇದ್ದೇವೆ ನಿಮ್ಗೆ ಅನೇಕ ಬಾರಿ ಹೇಳಿದ್ದೇನೆ. ಜನ ಒಂದು ರೆಕಾರ್ಡ್ ಪಡ್ಕೋಬೇಕಾದ್ರೆ ರೆಕಾರ್ಡ್ ಕಚೇರಿಗೆ ಅಲ್ದು ಅಲ್ದು ಅವನಿಗೆ ಇಷ್ಟ ಬಂದರೆ ಕೊಡ್ತಾರೆ, ಅವ್ರಿಗೆ ಮುಖ ನಿಮ್ಮದು ಮುಖ ಇಷ್ಟ ಆಗಲಿಲ್ಲ ಅಂದರೆ ಏನೋ ಒಂದು ಸಬೂಬು ಹೇಳ್ತಾರೆ. ಇವತ್ತು ನಾಳೆ ಎಷ್ಟೋ ಜನ ರೆಕಾರ್ಡ್ ರೂಮ್ಗೆ ಅಲಿಯುವಂಥದ್ದು ಇದೆ. ಸೊ ಆನ್ಲೈನಲ್ಲಿ ಮಾಡೋದ್ರಿಂದ ಅವರು ಸಲೀಸಾಗಿ ಪಡ್ಕೋಬೋದು. ಎರಡನೇದು, ಈ ಕಡತಗಳು ಏನು ಮಾಡ್ತಾರೆ, ಎಲ್ಲೋ ಎತ್ತಿಟ್ಬಿಡ್ತಾರೆ, ಗೊತ್ತಾಗೋದೇ ಇಲ್ಲ, ಕಳೆದೋಗಿದೆ ಅಂತ ಹೇಳ್ಬಿಡ್ತಾರೆ. ಈ ಸ್ಕ್ಯಾನಿಂಗ್ ಮಾಡೋದ್ರಿಂದ ಸಂಪೂರ್ಣವಾಗಿ ಕಡತಗಳು ಏನು ಮಿಸ್ಪ್ಲೇಸಿಂಗ್ ಅಂತಾರಲ್ಲ, ಎಲ್ಲೋ ಎತ್ತಿಡುವಂಥದ್ದು, ಇದಕ್ಕೆ ಕಡಿವಾಣ ಹಾಕಿ ಯಾವುದು ಬಚ್ಚಿಡೋದಕ್ಕೆ ಅವಕಾಶ ಇರೋದಿಲ್ಲ ಜನಗಳಿಂದ. ಮೂರನೇದು, ಕಡತ ತಿದ್ದುವಂತಹದ್ದು, ನಕಲಿ ದಾಖಲೆಗಳನ್ನು ಸೇರಿಸುವಂತಹದ್ದು ಕಾಲದಿಂದ ನಡೆದು ಬಂದಿದೆ. ಒಂದ್ಸತಿ ನಾವು ಸ್ಕ್ಯಾನಿಂಗ್ ಮಾಡಿಬಿಟ್ರೆ ಮುಂದಕ್ಕಂತೂ ಇದಕ್ಕೆ ಕ ನಕಲಿ ಮಾಡೋದಕ್ಕೆ, ಫ್ರಾಡ್ ಮಾಡೋದಕ್ಕೆ ಅವಕಾಶ ಇರೋದೇ ಇಲ್ಲ. ಸೊ ಈ ತರಹದಕ್ಕೆಲ್ಲ ಬ್ರೇಕ್ ಹಾಕ್ದಂಗೆ ಆಗುತ್ತೆ. ಕಡತ ನಿಜ ಈಗ ಬಚ್ಚಿಡೋದು ಬೇರೆ, ಕಳ್ದಾಕೋದು ಬೇರೆ. ಕೆಲವರು ಎತ್ತಿ ಪಕ್ಕಕ್ಕೆ ಇಟ್ಟುಬಿಡ್ತಾರೆ, ಅದು ಬಚ್ಚಿಡುವಂಥದ್ದು, ಇನ್ನು ಕಳೆದೋಗ್ಲಿಕ್ಕೂ ಆಗೋದಿಲ್ಲ ಸ್ಕ್ಯಾನ್ ಮಾಡಿಬಿಟ್ರೆ. ಸೊ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು, ಭೂಮಾಲೀಕತ್ವಕ್ಕೆ ಒಂದು ಖಚಿತತೆ ಇರಬೇಕು ಅಂತ ದಾಖಲೆಗಳನ್ನು ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇವೆ. ಸೊ ಈಗ ಎಂಟೈರ್ ನಮ್ಮ ಗುರಿ ಸಿಂಪಲ್ಲಾಗಿ ಒಂದು ವ್ಯಾಖ್ಯದಲ್ಲಿ ಹೇಳೋದಾದರೆ, ನಮ್ಮ ಮೂಲ ಕಡತಗಳು ಎಲ್ಲ ಜನಗಳ ಬೆರಳು ತುದಿಯಲ್ಲಿ ಸಿಗಬೇಕು, ಫಿಂಗರ್ ಟಿಪ್ಸಲ್ಲಿ ಸಿಗಬೇಕು ಜನಕ್ಕೆ. ಹೇಗೆ ಅಂತ ಕೇಳಿದರೆ, ಇವೆಲ್ಲ ಸ್ಕ್ಯಾನ್ ಮಾಡಿ ಆನ್ಲೈನಲ್ಲಿ ಬಿಟ್ಬಿಡ್ತೇವೆ ಇದನ್ನು ಜನಗಳಿಗೆ. ಜನಕ್ಕೆ ಏನಾದರೂ ಸರ್ಟಿಫೈಡ್ ಕಾಪಿ ಬೇಕಾದರೆ ಅವರು ಕುಂತಲ್ಲಿಂದನೇ ನಮಗೆ ಅರ್ಜಿ ಹಾಕ್ಬೋದು. ನಮ್ಮದು ಭೂ ಸುರಕ್ಷಾ ವೆಬ್ ಪೋರ್ಟಲ್ ಇದೆ, ಆನ್ಲೈನಲ್ಲಿ ಅರ್ಜಿ ಹಾಕಿದರೆ ಸರ್ಟಿಫೈಡ್ ಕಾಪಿಯನ್ನು ಆನ್ಲೈನಲ್ಲೇ ವಾಪಸ್ ಅವ್ರ ಬೆರಳು ಟಿಪ್ಸ್ಗೆ ಕೊಡ್ತೇವೆ ನಾವು.
ಚಾರ್ಜಸ್ ಏನು ಚಾರ್ಜ್ ಮಾಡ್ತಾರೆ?
ಚಾರ್ಜ್ ಮಾಮೂಲಿ ಈಗೇನು ಚಾರ್ಜ್ ಇದೆ ಅಷ್ಟೇ. ಈಗೂ ಅದೇನೋ ಎಂಟು ರೂಪಾಯಿ ಅರವತ್ತೈದು ಪೈಸಾ ಏನೋ ಒಂದು ಪೇಪರ್ಗೆ ಈಗೇನಿದೆ ಅಷ್ಟೇ ಚಾರ್ಜ್ ಇದೆ. ಸ್ವಲ್ಪ ಚಾರ್ಜು ಅದೇನೋ ಐದು ರೂಪಾಯಿ ಎಂಟು ರೂಪಾಯಿ ಅರವತ್ತೈದು ಪೈಸಾ ಅಂತ ಏನೋ ಒಂದಿದೆ ಅಷ್ಟೇ. ಅದೇ ಚಾರ್ಜಸ್ಸಿಗೆ ಅವರು ನಮ್ಮ ಕಚೇರಿಗೆ ಬಾರದೆ ಅವ್ರ ಮನೆಯಲ್ಲಿ ಕೂತು ಅರ್ಜಿ ಹಾಕಿದ್ರು ಕೂಡ ಸರ್ಟಿಫೈಡ್ ಕಾಪಿ ಅವ್ರ ಮನೆಗೆ ಆನ್ಲೈನ್ ಮುಖಾಂತರ ಹೋಗಬೇಕು.
ಏನೇನು ಏನೇನು ಡಾಕ್ಯುಮೆಂಟ್ ತಗೋಬೋದು?
ಎ ಕ್ಯಾಟಗರಿ, ಬಿ ಕ್ಯಾಟಗರಿ ಎಲ್ಲ document.
ಅಲ್ಲ ಸರ್, ಪಹಣಿ ಆಗಲಿ ಇದು.
Yes, A category, B category. ನಮ್ಮದಲ್ಲಿ A B C D E ಅಂತ ಐದು ಕ್ಯಾಟಗರಿ ಇದೆ. ಎ ಆ್ಯಂಡ್ ಬಿ ಕ್ಯಾಟಗರಿದು ನಾವು ಸ್ಕ್ಯಾನ್ ಮಾಡ್ತಾ ಇದ್ದೇವೆ. ಸ್ಕ್ಯಾನ್ ಮಾಡಿದ್ದು ಎಲ್ಲವೂ ಕೂಡ ಅವ್ರ ಫಿಂಗರ್ ಟಿಪ್ಪಲ್ಲಿ ನೋಡೋದಕ್ಕೆ ಸಿಗಬೇಕು. ಅಲ್ಲೇ ಕೂತ್ಕೊಂಡೇ ಅವರು ಮನೆಯಿಂದನೇ ಅರ್ಜಿ ಹಾಕಬೇಕು, ಅವ್ರ ಮನೆಗೆ ಆನ್ಲೈನಲ್ಲಿ ಹೋಗಬೇಕು. ಸಂಪೂರ್ಣ ಪಾರದರ್ಶಕತೆ ಮತ್ತು ದಾಖಲೆಗಳನ್ನು ಜನಗಳ ಬೆರಳ ತುದಿಯಲ್ಲಿ ಕೊಡುವಂಥ ಕೆಲಸ. ಈಗ ಇಷ್ಟು ಒಂದು ನಾವು ಒಂದು ಇಪ್ಪತ್ತು ದಿನದಿಂದ ಆನ್ಲೈನಲ್ಲಿ ಡೆಲಿವರಿ ಮಾಡೋದಕ್ಕೆ ಆಗುತ್ತಾ ಅನ್ನೋದನ್ನು ಪ್ರಯೋಗ ಮಾಡಿದ್ವಿ. ಈ ಪ್ರಯೋಗದ ಅವಧಿಯಲ್ಲಿ ಜೂನ್ ತಿಂಗಳಲ್ಲಿ ಸುಮಾರು ಹದಿನಾರು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಜನ ಆನ್ಲೈನಲ್ಲಿ ಅಪ್ಲೈ ಮಾಡಿ ಹದಿನಾರು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಜನ ಆನ್ಲೈನಲ್ಲಿ ಡಾಕ್ಯುಮೆಂಟನ್ನು ಕೇಳಿ ಅವರು ಆನ್ಲೈನ್ ಮುಖಾಂತರನೇ ಸರ್ಟಿಫೈಡ್ ಕಾಪಿಯನ್ನು ಪಡ್ಕೊಂಡಿದ್ದಾರೆ. ಈ ಅಪ್ಲಿಕೆಂಟ್ಸು ಹದಿನಾರು ಸಾವಿರದ ಎಂಟುನೂರ ನಲ್ವತ್ತ್ಮೂರು ಜನ ಆದರೆ ಅರವತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ಪೇಜಸ್ ನಾವು ಆನ್ಲೈನ್ ಮುಖಾಂತರ ಅವರಿಗೆ ಸರ್ಟಿಫೈಡ್ ದಾಖಲೆಗಳನ್ನು ಕೊಟ್ಟಿದ್ದೇವೆ.
ಅರವತ್ತಾ
ಅರವತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು ಪುಟಗಳು
ಸರ್, ಇದರಲ್ಲಿ ಹ್ಯೂಮನ್ ಇಂಟರ್ವೆನ್ಷನ್ ಇರುತ್ತೆ ಈಗ ಅಥವಾ ಆಟೋಮೆಟಿಕ್?
ಸದ್ಯಕ್ಕೆ ಇದೆ. ಸದ್ ಆಕ್ಚುಲಿ ಹ್ಯೂಮನ್ ಇಂಟರ್ವೆನ್ಷನ್ ಇಲ್ಲದೆ ಇರೋದು ಕೂಡ, ಅಂದರೆ ಒಂದು ನಿಮಿಷ, ಹ್ಯೂಮನ್ ಇಂಟರ್ವೆನ್ಷನ್ ಇರುತ್ತೆ, ಬಟ್ ಅಪ್ಲಿಕೇಶನ್ನಲ್ಲಿ ಹ್ಯೂಮನ್ ಇಂಟರ್ವೆನ್ಷನ್ ಇರಬಾರ್ದು ಅಂತ ಮಾಡಿದ್ದೇವೆ. ಏನಂದರೆ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು. ಆದರೆ ಕೆಲವ್ರು ಏನು ಮಾಡ್ತಾರೆ, ತಾಲೂಕು ರೆಕಾರ್ಡ್ ರೂಮ್ಗೆ ಬಂದ್ಬಿಟ್ಟು ಅಲ್ಲಿ ಅರ್ಜಿ ಬರ್ಕೊಡ್ತಾರೆ, ಅದನ್ನು ಒಬ್ಬ ಶಿರಸ್ತೆದಾರರು ಆನ್ಲೈನ್ಗೆ ಅಪ್ಲೋಡ್ ಮಾಡ್ತಾ ಇದ್ದಾನೆ. ಆದರೆ ನಮ್ಮ ನಿರೀಕ್ಷೆ ಇರೋದು ಜನ ಅವರೇ ಅಪ್ ಮಾಡಬೇಕು ಅಂತ. ಆ ಥರ ಅರವತ್ನಾಲ್ಕು ಜನ ಅವ್ರ ಮನೆಯಿಂದನೇ ಅಪ್ಲೈ ಮಾಡಿದ್ದು ಇದೆ ಇದರಲ್ಲಿ.
ಟೆಕ್ನಾಲಜಿ ಗೊತ್ತಿದ್ರೆ ಅದನ್ನ ಯೂಸ್ ಮಾಡ್ಬೇಕು ಸರ್.
ಹೌದು, ಬಟ್ ಅದನ್ನು ನಾವು ಅವೇರ್ನೆಸ್ ಮಾಡಬೇಕಷ್ಟೇ ಈಗ ಜನಕ್ಕೆ. ಅದನ್ನು ಎನೇಬಲ್ ಮಾಡಿದ್ದೀವಿ. ಇಲ್ಲ ಅಂತ ಹೇಳಿದರೆ ಬೇಕಾದರೆ ರೆಕಾರ್ಡ್ ರೂಮ್ಗೆ ಬರೋದು ಬೇಕಾಗಿಲ್ಲ. ನಮ್ಮದು ಅಟಲ್ಜಿ ಜನಸ್ನೇಹಿ ಕೇಂದ್ರ ಇದೆ, ಬಾಪೂಜಿ ಜನಸ್ನೇಹಿ ಕೇಂದ್ರ ಇದೆ, ಅಲ್ಲಿಗೆ ಹೋಗಿ ಬೇಕಾದರೂ ಅಪ್ಲೈ ಮಾಡ್ಬೋದು. ಆ ಆಪ್ಷನ್ನು ಕೊಡ್ತಾ ಇದ್ದೇವೆ ಈಗ. ಇಲ್ಲ ಅಂದರೆ ನಮ್ಮ ತಾಲೂಕು ಆಫೀಸಲ್ಲಿ ಬಂದು ಕೂಡ ಕೇಳ್ಬೋದು. ನಾವು ಜನಕ್ಕೆ ಅದು ಅಭ್ಯಾಸ ಆಗ್ಬಿಟ್ಟಿದೆ, ತಕ್ಷಣ ನಾವು ಅದನ್ನು ಬ್ರೇಕ್ ಮಾಡಿದರೆ ಜನ ಕಂಗಾಲಾಗ್ಬಿಡ್ತಾರೆ ಸಡನ್ನಾಗಿ ಅಂತೇಳಿ ಅದನ್ನು ಕಂಟಿನ್ಯೂ ಮಾಡಿದ್ದೀವಿ. ಆದರೆ ನಮ್ಮ ಉದ್ದೇಶ ಅವರು ಎಲ್ಲಿಗೂ ಬರೋದೇ ಬೇಕಾಗಿಲ್ಲ, ಅವರೇ ಅಪ್ಲೈ ಮಾಡಬೇಕು, ಅವ್ರು ನಾವು ಕಳಿಸ್ಕೊಡ್ತೀವಿ, ಬೇಕಾದರೆ ಅವ್ರು ಪ್ರಿಂಟ್ಔಟ್ ತೊಗೋಬೋದು, ಇಲ್ಲ ಡೈರೆಕ್ಟ್ ಈಗ ಬ್ಯಾಂಕ್ನವ್ರು ಕೇಳಿದರು, ಅವರು ಬೇಕಾದರೆ ನಾವು ಇಮೇಲಲ್ಲಿ ಕಳಿಸ್ತೀವಿ ಸರ್ಟಿಫೈಡ್ ಕಾಪಿ, ಅದನ್ನು ನೇರವಾಗಿ ನೀವು ಬ್ಯಾಂಕಿಗೂ ಕಳಿಸ್ಬೋದು. ಸೊ ಈ ರೀತಿಯಾದಂಥ ಒಂದು ಸಿಸ್ಟಮ್ ಮ್ಯಾ ಹ್ಯೂಮನ್ ಇಂಟರ್ವೆನ್ಷನ್ ನಮ್ಮ ಪ್ರಕಾರ ಎಲ್ಲಿ ಬರಬೇಕು ಅಂದರೆ, ಒಬ್ಬರು ಯಾರಾದರೂ ಒಬ್ಬರು ನಮ್ಮ ಹತ್ರ ಡಾಕ್ಯುಮೆಂಟ್ ಇರೋದನ್ನು ಅಲ್ಲಿ ಬರೀ ಒಂದು ಕ್ಲಿಕ್ ಮಾಡೋದ್ರ ಮುಖಾಂತರ ಅಪ್ರೂವಲ್ ಕೊಡಬೇಕು. ಆವಾಗ ಅದು ಇ ಸೈನ್ ಆಗಿ ಅವ್ರಿಗೆ ಡೆಲಿವರಿ ಆಗುತ್ತೆ. ಸೊ ಈ ರೀತಿಯಾದಂಥ ಒಂದು ವ್ಯವಸ್ಥೆ ಭೂ ಸುರಕ್ಷಾ ಯೋಜನೆಯನ್ನು ಈಗಾಗಲೇ ನಾವು ರಾಜ್ಯದಲ್ಲಿ ಅನುಷ್ಠಾನನೂ ಕೂಡ ಮಾಡಿದ್ದೇವೆ. ಇದು ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದೆ. ನನಗೆ ತಿಳಿದಾಗೆ ಬಹುಶಃ ದೇಶದಲ್ಲಿ ಎಲ್ಲೂ ಕೂಡ ಇದು ಇಲ್ಲ ಈ ರೀತಿಯಾದಂಗೆ ಸಂಪೂರ್ಣ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಆನ್ಲೈನ್ ಮುಖಾಂತರ ಜನರುಗಳಿಗೆ ಡೆಲಿವರಿ ಮಾಡುವಂಥ ಒಂದು ವ್ಯವಸ್ಥೆ ಇದು ಕೂಡ ಜನಕ್ಕೆ ಅನುಕೂಲ ಆಗಲಿ ಅಂತ.